ನಾಲ್ಕನೇದಾಗಿ ಕರ್ಕಾಟಕ ರಾಶಿ, ಕರ್ಕಾಟಕ ಲಗ್ನ. ಈ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹೊಸ ವರ್ಷ ಒಂದು ರೀತಿಯಲ್ಲಿ ಸಮತಟ್ಟವಾಗಿರ್ತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಬದಲಾವಣೆಯನ್ನು ನೀವು ಕಾಣಬಹುದು. ಕುಟುಂಬದಲ್ಲಿರ್ತಕ್ಕಂತಹ ಪ್ರೀತಿ, ವಿಶ್ವಾಸ, ನಂಬಿಕೆಯಲ್ಲಿ ನೀವು ರಾಜಿಯಾಗುವಂಥದ್ದು ಆಗ್ತಾ ಹೋಗುತ್ತೆ. ಯಾರ ಜೊತೆನಾದರೂ ನೀವು ಜಗಳಗಳನ್ನು ಮಾಡ್ಕೊಂಡಿದ್ರೆ ಅವರೊಂದಿಗೆ ನೀವು ರಾಜಿಯಾಗುವಂಥದ್ದು ಕೂಡ ಆಗ್ತಾ ಹೋಗುತ್ತೆ. ಇನ್ನು ಎಂಟನೇ ಮನೆಯಲ್ಲಿ ಶನಿ ಇರೋದ್ರಿಂದ ಅಷ್ಟಮ ಶನಿ ಕಾಟ ಕೂಡ ನಿಮಗೆ ನಡೀತಾ ಇರುತ್ತೆ. ಈ ವರ್ಷದ ಕೊನೆಯ ತನಕ ನಿಮಗೆ ಬಹಳಷ್ಟು ರೀತಿಯಲ್ಲಿ ಆರ್ಥಿಕವಾಗಿ, ಆರೋಗ್ಯ ರೀತಿಯಲ್ಲಿ ಸಮಸ್ಯೆಗಳು ಕಾಣ್ತಾ ಹೋದರೂ ಕೂಡ ಒಂದು ರೀತಿಯಲ್ಲಿ ವರ್ಷದ ಮಧ್ಯಾಂತರದ ನಂತರ ವರ್ಷದ ಮಧ್ಯಂತರದ ನಂತರ ನಿಮಗೆ ಬಹಳಷ್ಟು ರೀತಿಯಲ್ಲಿ ಅನುಕೂಲಗಳು ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಹೋಗ್ಬೋದು. ಶನಿಯ ಒಂದು ಆಸ್ಥಾನದ ಬದಲಾವಣೆಯಿಂದ ನಿಮಗೆ ಸಾಕಷ್ಟು ಉಪಯೋಗಗಳು, ಅನುಕೂಲಗಳು ಆಗ್ತಾ ಹೋಗುತ್ತೆ. ಈ ರಾಶಿಯವರು ವಿಶೇಷವಾಗಿ ಈ ವರ್ಷದಲ್ಲಿ ಪ್ರಯಾಣ, ವಿದೇಶ ಪ್ರಯಾಣ ಅಥವಾ ಹಣಕಾಸಿನ ಖರ್ಚು, ದುಂದು ವೆಚ್ಚ ಈ ರೀತಿ ಆಗೋದು ಭಾಳ ಇರ್ತದೆ. ತೀರ್ಥಕ್ಷೇತ್ರ ಪ್ರಯಾಣಗಳು ಸಾಕಷ್ಟು ರೀತಿಯಲ್ಲಿ ಮಾಡುವಂಥದ್ದು ನಿಮಗೆ ಆಗ್ಬೋದು. ಈ ರಾಶಿಯವರಿಗೆ ಆರೋಗ್ಯ ವಿಚಾರಕ್ಕೆ ಬಂದಾಗ ಸಾಕಷ್ಟು ರೀತಿಯಲ್ಲಿ ವಿದೇಶ ಪ್ರಯಾಣ ಅಥವಾ ಆಯಾಸ ಮಾಡಿಕೊಳ್ಳುವಂತಹ ಪ್ರಯಾಣಗಳು ಆಗೋದ್ರಿಂದ ಹೆಚ್ಚಿನದಾಗಿ ಸೋಂಕು ಸಂಬಂಧಿತ ಕಾಯಿಲೆಗಳು, ಸುಸ್ತು, ಜ್ವರ, ಶೀತ ಜ್ವರ, ಉಷ್ಣ ಜ್ವರ ಕಾಯಿಲೆಗಳು ಬರೋಂಥದ್ದು ಆಗ್ತಾ ಹೋಗುತ್ತೆ. ಪರಿಹಾರಕ್ಕಾಗಿ ಹನುಮಾನ್ ಚಾಲೀಸ ಪಠನೆ ಮಾಡಿ, ಹನುಮಂತನ ಒಂದು ಆರಾಧನೆ, ಐವತ್ನಾಲ್ಕು ವೀಳ್ಯದೆಲೆಯ ಮೇಲೆ ಹನುಮಂತನ ಒಂದು ಹೆಸರನ್ನು ಬರೆದು ಸ್ವಾಮಿಗೆ ಅರ್ಪಣೆ ಮಾಡೋದ್ರಿಂದನೂ ನಿಮಗೆ ಸಾಕಷ್ಟು ರೀತಿಯಲ್ಲಿ ಅನುಕೂಲ ಆಗ್ತಾ ಹೋಗುತ್ತೆ. ಶುಭವಾಗಲಿ.